ಯಾಕ ಹೆಂಗೈತೆ ಇವತ್ತಿನ ವ್ಯಾಪಾರ?
ಇವತ್ತು ಡಿಮ್ ಐತ್ರಿ.
ಡಲ್ ಐತಿ ನೋಡ್ರಿ, ವ್ಯಾಪಾರ ಡಲ್ ಐತಿ ಅಂತ ನೋಡ್ರಿ ಮಾಲಕರು.
ಬೆಲೆ ಐತಿಲ್ಲ ಅವ್ರಿಗೆ ಸುಮ್ಮನೆ ದೂರ ದೂರ ಹೋಗಿ.
ಮತ್ತ ಫೈನಲ್ ನೀವೇನ್ ಬಂದ್ರೆ ಕೊಡ್ತೀರಿ?
ಹನ್ನೊಂದು ಸಾವಿರ ಆದ್ರೆ ಕೊಡ್ಬೇಕಂತ.
ಹನ್ನೊಂದು ಸಾವಿರ. ಹಾಯ್ ನನ್ನೆಲ್ಲ ಟಗರು ಪ್ರೇಮಿಗಳಿಗೆ ನಮಸ್ಕಾರ ಹೇಳ್ತಾ ಅಣ್ಣಾರ, ಇವತ್ತು ನಾವು ಬಂದಿದ್ದು ಆ ಅಮೀನಗಡ ಮಾರ್ಕೆಟ್ ನೋಡ್ರಿ. ಮಾರ್ಕೆಟ್ ಎಲ್ಲ ಸ್ಟಾರ್ಟ್ ಆಗತೈತ್ ನೋಡ್ರಿ. ಈ ಕಡೆ ಕೆಂಗುರಿ ಬಂದ ನೋಡ್ರಿ, ಕೆಂಗುರಿ ಕೇಳಂಬರ್ರಿ. ಕೆಂಗುರಿ ರೇಟ್ ಯಾವ ತರದ ಎಲ್ಲ ಹೈಟ್ ಲೆಂತ್ ಒಳ್ಳೆ ಲೈವ್ ವೇಟ್ ಅದ ನೋಡ್ರಿ. ಮಾಲಕ್ರಿ ನಿಮ್ಮ ಅನ್ರಿ? ಆ ಎಷ್ಟ್ ತಿಂಗಳದ ಮರಿ? ಅಲ್ರಿ, ಎಷ್ಟ್ ತಿಂಗಳ? ಎಂಟು ತಿಂಗಳದ. ಹ್ಮ್ ನೋಡ್ರಿ, ಆರರಿಂದ ಎಂಟು ತಿಂಗಳ ಮರಿ ಏನದಾರ ನೋಡ್ರಿ ಮಾಲಕ್ರು. ಆ ಏನ್ ಹೇಳತ್ತೀರಿ ವ್ಯಾಪಾರಿ? ವ್ಯಾಪಾರ ಏನ್ ಹೇಳತ್ತೀರಿ? ಹದಿನೈದು ಸಾವಿರ. ಆ ಕೇಳ್ಯಾರನ್ರಿ ಯಾರ? ಎಷ್ಟು ತನ ನಡ್ದೈತ್ರಿ ಮಾಲಕ್ರ? ಹತ್ತರ ತನ ನೋಡೋಸ್ರು, ಒಂದೊಂದ್ ಮರಿ ಹತ್ತು ಸಾವಿರ ತನ ಆ ವ್ಯಾಪಾರ ನಡದಂತ ನೋಡ್ರಿ. ಮತ್ತ ಫೈನಲ್ ನೀವೇನ್ ಬಂದ್ರ ಕೊಡ್ತೀರಿ? ಹನ್ನೆರಡ್ ಸಾವಿರ ನೋಡೋಸ್ರಿ, ಹನ್ನೆರಡ್ ಸಾವಿರ ಬಂದ್ರ ಕೊಡ್ತಾರಂತ ನೋಡ್ರಿ. ಎಷ್ಟ್ ಅದಾವ್ರಿ ಮರಿಗಳು? ಹದಿನಾಲ್ಕು ಹದಿನಾಲ್ಕು ಮರಿಗಳು ಅದಾವಂತ ನೋಡ್ರಿ. ಹನ್ನೆರಡ್ ಸಾವಿರ ಬಂದ್ರ ಕೊಡ್ತೀನಿ ಅಂತಾರ ನೋಡ್ರಿ. ಒಳ್ಳೆ ಲೈವ್ ಇಟ್ಟಿರುವಂತ ಮರಿಗಳು. ಈ ಕಡೆ ಎಲ್ಲ ನೋಡ್ರಿ ಜವಾರಿ ಬ್ಲ್ಯಾಕ್ ಅದು, ಅವನು ಕೇಳೋಣಂತ.
ಹೋಗಿ ಗೊತ್ತಾಗಲ್ಲ, ಎಲ್ಲ ಕಡೆ ಬೆಳಗದು.
ಈ ಕಡೆ ಎಲ್ಲ ಕೆಂಗುರದು ಬರ್ರಿ, ಇಲ್ಲಿ ಜವಾರಿ ಮರಿ ಅದ ಬರ್ರಿ. ಹೆಂಗ್ ಕೇಳೋಣ ಬರ್ರಿ, ಹೆಂಗದ ರೇಟ್? ಸಾವುಕಾರ ನಿಮ್ಮ ನೀವು?
ಹಾಂ, ನಮ್ಮ ಸೌಕರ್ಯ ಕೇಳು.
ಹ್ಮ್ ಎಲ್ಲ ಐಟಲ್ ಅಂತೂ ಚೆನ್ನಾಗದಲ್ಲ ನೋಡ್ರಿ.
ಹಾಂ,
ಸೈಜ್ ಇದು ಸ್ವಲ್ಪ ನಾರ್ಮಲ್ ಆಗಿ ಚೆನ್ನಾಗದ ನೋಡ್ರಿ, ಮೇಸ್ಕೊಂಡ್ರೆ ಪರವಾಗಿಲ್ಲ. ಹೆಂಗ ಹೇಳತ್ತೀರಿ ಒಂದೊಂದ್ ವ್ಯಾಪಾರ?
ಇವನು ಹನ್ನೆರಡುವರೆ ಹಿಂಗೆ ಇರ್ತದೆ.
ಹನ್ನೆರಡುವರೆ ಹಂಗ. ಇವಾಗ ಜಸ್ಟ್ ಬಂದ್ರಿನ?
ಈಗ ಬಂದೆ.
ಹ್ಮ್ ಇನ್ನ ವ್ಯಾಪಾರ ನಡೆದಿಲ್ಲ, ನಡ ನಡ್ದೈತಿ. ಕೇಳತ್ರಿನ?
ಕೇಳ್ತಾರೆ.
ಎಷ್ಟು ತನಕ ಕೇಳ್ತಾ ಇದಾರ?
ಒಂಬತ್ತುವರೆ ಹತ್ತು ಅಂತಾರೆ.
ಒಂಬತ್ತುವರೆ ಹತ್ತು ಸಾವಿರ ತನಕ ಕೇಳ್ತಾ ಇದಾರ. ಮತ್ತ ಫೈನಲ್ ನೀವೇನ್ ಬಂದ್ರೆ ಕೊಡ್ತೀರಿ?
ಹನ್ನೊಂದು ಸಾವಿರ ಆದ್ರೆ ಕೊಡ್ಬೇಕಂತ.
ಹನ್ನೊಂದು ಸಾವಿರ ನೋಡೋಸ್ರಿ, ಒಂದೊಂದ್ ಮರಿ ಹನ್ನೊಂದು ಸಾವಿರ ಬಂದ್ರೆ ಕೊಡ್ಬೇಕಂತದ್ರ ನೋಡ್ರಿ ಮಾಲಕ್. ನೋಡ್ರಿ ಇದು ಹಂಚಿಕೆ ಐತಿ ನೋಡ್ರಿ. ಇಲ್ಲೊಂದ್ ಮೂರ್ ಮರಿಗಳು ಅದಾವ ನೋಡ್ರಿ. ಈಗ ಬಂದ ಇವಾಗ ಬಂದ್ರೆ ಏನ? ಆ ಇದು ನೋಡ್ರಿ, ಹೈಟಲ್ ಅಂತ ಹೆಂಗೈತಿ ನೋಡ್ರಿ. ಇದು ಮರಿ ದೊಡ್ಡ ಸೈಜ್ ಐತಿ.
ಇಲ್ಲ, ನಾಲ್ಕು ಸಾಕು ತಂದು ಹೋಗ್ಬಾ.
ಏನ್ ಐತ್ರಿ ಮಾಲಕ್ರಿ ಇದು ಮರಿ ವ್ಯಾಪಾರ?
ಹದಿನಾರುವರೆ.
ಹದಿನಾರುವರಿ ನೋಡ ಹದಿನಾರುವರಿ ಹೇಳ್ತಾರ ನೋಡ್ರಿ ವ್ಯಾಪಾರ ಮಾಲಕ್ರ. ಫೈನಲ್ ಏನ್ ಬಂದ್ರೆ ಕೊಡ್ತೀನಿ ಮರಿ?
ಕೇಳೋಣ.
ಏನ್ ಬಂದ್ರೆ ಕೊಡ್ತೀರಿ ಹೇಳ್ರಿ ನೀವು?
ಫೈನಲ್ ಹದಿನೈದು.
ಹಾ, ಹದಿನೈದು ನೋಡ ಈ ಮರಿ ಫೈನಲ್ ಹದಿನೈದು ಸಾವಿರ ಬಂದ್ರೆ ಕೊಡ್ತೀನಿ ಅಂತ ನೋಡ್ರಿ.
ಬರ್ರಿ, ಇಲ್ಲೊಂದ್ ನೀಲ್ ಐತಿ ನೋಡ್ರಿ. ನೀಲ ಸ್ವಲ್ಪ ಕ್ಲೀನ್ ಇಲ್ಲ. ಏನ್ ಐತಿ ಮಲಕ್ ಇದಕ್ಕೆ?
ಹತ್ತುವರೆ.
ಹತ್ತುವರಿ ಕೇಳಾಕತ್ತಾರ ಯಾರ?
ಕೇಳ್ತಾರ.
ಎಷ್ಟು ತನಕ ಕೇಳತ್ತಾರ?
ಏಳು ಸಾವಿರದ ಮುನ್ನೂರು ಕೇಳ್ತಾರೆ.
ಏಳು ಸಾವಿರದ ಮುನ್ನೂರ ತನಕ ಕೇಳತ್ತಾರ.
ಮುನ್ನೂರು ಕೇಳ್ತಾರೆ.
ಫೈನಲ್ ನೀವೇನ್ ಬಂದ್ರೆ ಕೊಡ್ತೀರಿ?
ಎಂಟೂವರೆ.
ಎಂಟೂವರಿ ನೋಡ, ಈ ಮರಿ ನೀಲ್ ಮರಿ ಎಂಟೂವರೆ ಸಾವಿರ ಬಂದ್ರೆ ಕೊಡ್ತೀನಿ ಅಂತ ನೋಡ್ರಿ. ಎಳಗ ಅದಾವು. ಇಲ್ಲಿ ಸಣ್ಣ ಎಳಗ ಮರಿ ಇದೆ ನೋಡ್ರಿ. ಇಲ್ಲಿ ಒಂದ್ ಬರ್ರಿ ಎಳಗದ ಸ್ವಲ್ಪ ಜವಾರಿ ಕ್ರಾಸ್ ಐತಿ ನೋಡ್ರಿ. ಅದರ ತಗೊಂಡ್ರೇನ್ರಿ? ಕೊಡದ ಏನ್ ಹೇಳ್ತೀರಿ ಅಪ್ಪರ್ ಇದು? ಏನ್ ಹೇಳ್ತೀರಿ?
ಹದಿನಾಲ್ಕು ಸಾವಿರ.
ಹದಿನಾಲ್ಕು ಸಾವಿರ. ಯಾರ ಕೇಳ್ಯಾರನ?
ಕೇಳ್ಯಾರ.
ಎಷ್ಟು ತನಕ ಕೇಳತ್ತಾರ?
ಹನ್ನೊಂದು ಸಾವಿರ ಏಳು.
ಹನ್ನೊಂದ್ ಸಾವಿರದ ಏಳ್ನೂರ್ ತನಕ ಕೇಳಾಕತ್ತಾರ. ಮತ್ ಫೈನಲ್ ನೀವೇನ್ ಬಂದು ಕೊಡ್ತೀರ ಅಜ್ಜ?
ಹನ್ನೆರಡುವರೆ.
ಹನ್ನೆರಡುವರೆ ಅದ್ರ ನೋಡ ಶ್ರೀ ಮರಿ ಹನ್ನೆರಡುವರೆ ಆದ್ರ ಕೊಡ್ತಾರಂತ ನೋಡ್ರಿ. ಚೆನ್ನಾಗೈತ್ ನೋಡ ಶ್ರೀ ಮರಿ, ತೊಳಕ್ ಅಡ್ಡಿ ಇಲ್ಲ, ಹೈಟ್ ಇಲ್ಲ ಅಂತ ಚೆನ್ನಾಗೈತಿ. ಈ ಕಡೆ ಎಲ್ಲ ಕೆಂಗುರಿದವು. ಇಲ್ಲೊಂದ್ ಮರಿ ಐತಿ ನೋಡ್ರಿ, ಇದು ಚೆನ್ನಾಗೈತಿ ನೋಡ್ರಿ. ಅಣ್ಣ ನಿಮ್ದನ? ಏನ್ ಹೇಳ್ತೀರಿ ನೆಬ್ಬರ್?
ಇಪ್ಪತ್ನಾಲ್ಕು ಕೊಡು.
ಇಪ್ಪತ್ನಾಲ್ಕು ನೋಡ ಶ್ರೀ ಮರಿ ಇಪ್ಪತ್ನಾಲ್ಕು ಸಾವಿರ ಹೇಳತ್ತಾರ ನೋಡ್ರಿ. ಕೇಳಾರೇನ್ರಿ ಯಾರ ಮಲಕ್ರ?
ಕೇಳ್ತಾರ.
ಎಷ್ಟು ತನಕ ಕೇಳತ್ತಾರ?
ಕೇಳ್ತಾರ, ಹದಿನೆಂಟು ತನಕ ಕೇಳ್ಯಾರ.
ಹದಿನೆಂಟರ ತನ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ?
ನಾನು ಇಪ್ಪತ್ತೆರಡು ಅಂದ್ಮೇಲೆ ಇಪ್ಪತ್ತೊಂದು ಅಂದ್ಮೇಲೆ.
ಹಾ, ಇಪ್ಪತ್ತೊಂದು ನೋಡ ಶ್ರೀ ಮರಿ ಇಪ್ಪತ್ತೊಂದು ಸಾವಿರ ಬಂದ್ರೆ ಕೊಡ್ತೀನಿ ಅಂತ ನೋಡ್ರಿ.
ಐತಿ, ನೀ ಬೇಡ.
ಈ ಕಡೆ ಎಲ್ಲ ಅದ ನೋಡ್ರಿ. ಇವು ಬಲಿ ಒಳಗ ಹಾಕ್ಯಾರ. ಇವು ಒಂದ್ ಆ ಏಳರಿಂದ ಎಂಟು ತಿಂಗಳ ಮರಿ ಇರ್ಬೋದು. ಅಪ್ಪ ನಿಮ್ಮ ಒಂದ್ ಏಳೆಂಟು ತಿಂಗಳ ಮರಿ ಅದಾನ? ಏಳರಿಂದ ಎಂಟು ತಿಂಗಳ ಮರಿ ಅದ ಅಂತ ನೋಡ್ರಿ. ಫಾರ್ಮಿನ ಎಲ್ಲ?
ಹಾ,
ಹಾ, ನಿಮ್ದ ಫಾರ್ಮ್ ಐತಿ ನಾನು ನೋಡ ಸರ್, ಎಲ್ಲ ಫಾರ್ಮಿನ ಮರಿ ಅಂತ ನೋಡ್ರಿ ಕೊಡಾಕ್ ಬಂದಾರ. ಆ ಏನ್ ಹೇಳ್ತೀರಿ ಅಬ್ಬರಿ? ಇವು
ಇವೆಲ್ಲ ಹದಿಮೂರು ಹದಿನಾಲ್ಕು ಸಾವಿರ.
ಹದ್ಮೂರು ಹದ್ನಾಲ್ಕು ಸಾವಿರ. ಹ್ಮ್, ಹೆಚ್ಚು ಕಮ್ಮಿ ಅಂದ್ರ ಎಷ್ಟು ಬಂದ್ರೆ ಕೊಡ್ತೀರಿ?
ಹದಿಮೂರು ಸಾವಿರ, ಹದಿಮೂರುವರೆ ಸಾವಿರ ತನಕ ಬಿಡ್ತೀವಿ.
ಒಟ್ಟ ಹದ್ಮೂರ್ ಅಥವಾ ಹೇಳುದನು ಹದ್ಮೂರ್ ಹದ್ನಾಕ.
ಇಲ್ಲ, ಹದಿನೈದು ಹೇಳೋದು, ಹದಿನೈದು ಹೇಳೋದು ಅಷ್ಟು ತಗೊಂತೀನಿ ಅಂದ್ರೆ ಹದಿಮೂರು.
ಹಾ, ಅದನ್ನ ಅಂದಿದ್ದೆ ನಾನು. ಆಸ್ಕಿಂಗ್ ಪ್ರೈಸ್ ಹದಿನೈದು ಸಾವಿರ, ಒಂದ್ ಹದ್ಮೂರ್ ಹದ್ಮೂರವರೆ ಬಂದ್ ಕೊಡ್ರಿ ನೋಡ. ಹದಿನೈದು ಸಾವಿರ ಹೇಳ್ತಾರಂತ, ಹದ್ಮೂರ್ ಅಥವಾ ಹದ್ಮೂರುವರೆ ಬಂದ್ರೆ ಕೊಡ್ತೀನಿ ಅಂದ್ರ ನೋಡ್ರಿ. ಯಾವ್ರವ್ರ ಮಲಕ್ರ?
ನಮ್ದು ಇಳಕಲ್.
ಇಲ್ಕಲ್ಲ ಫಾರ್ಮ್ ಇದೆಯಾ?
ಇಲ್ಲ, ಹೊಲ್ದಾಗ ಸಾಕ್ತಿವಿ.
ಹೊಲ್ದಾಗ ಸಾಕ್ತಿರಿ ನೋಡ ಸರ್, ಹೊಲ್ದಾಗ ಸಾಕ್ತಾರಂತ ನೋಡ್ರಿ. ಇವತ್ತ ಮಾರ್ಕೆಟಿಗೆ ತಗೊಂಬಂದಾರ ನೋಡ್ರಿ. ಎಷ್ಟ್ ಅದಾವ್ರಿ?
ಹದಿನೇಳು ಮರಿ.
ಹದಿನೇಳು ಮರಿ, ಹದಿನೇಳು ಮರಿ ಅದ ಅಂತ ನೋಡ್ರಿ. ಇವು ಚೆನ್ನಾಗಿದಾವ, ತೊಳಕ್ ಅಡ್ಡಿ ಇಲ್ಲ.
ಹೇಳ ಮರಿ ಮೂರನೇ.
ಇಲ್ಲೊಂದೆರಡು ಸಣ್ಣ ಮರಿ ಅದ ನೋಡ್ರಿ. ಅಣ್ಣ ಏನ್ ಏನ್ ಹೇಳ್ತೀರಿ ಇವಾಗ?
ಎಂಟೂವರೆ
ಎಂಟೂವರೆ ಕೇಳ್ಯಾರ ಯಾರ?
ಕೇಳ್ಯಾರ.
ಎಷ್ಟು ತನಕ ಕೇಳ?
ಏಳ್ನೂರು ಕಮ್ಮಿ ಏಳ್ರಂಗ್ ಕೇಳತ್ತಾರ.
ಏಳ್ರಂಗ್ ಕೇಳತ್ತಾರನ? ಫೈನಲ್ ಏನಾದ್ರು ಕೊಡ್ತೀರಿ?
ಏಳು ಸಾವಿರದ ಎರಡ್ನೂರ ಹಂಗ.
ಏಳು ಸಾವಿರ ಆರ್ನೂರು, ಏಳುವರಿ ನೋಡ ಸರ್.
ಏಳು.
ಇವು ಏಳುವರೆ ಸಾವಿರ ಬಂದ್ರೆ ಕೊಡ್ತೀನಿ ಅಂತ ನೋಡ್ರಿ ಮಾಲಕ್. ಈ ಕಡೆ ಎಲ್ಲ ಅದ ನೋಡ್ರಿ. ಇಲ್ಲಿ ಚೆನ್ನಾಗದ ನೋಡ್ರಿ, ವೈಟ್ ಇಲ್ಲ ಅಂತ ಚೆನ್ನಾಗದ. ಇವ್ರು ಯಾರು ಇಲ್ಲ. ಇವ್ರು ನೋಡ್ರಿ ಚೆನ್ನಾಗದ ನೋಡ್ರಿ ವೈಟ್ ಅಲ್ಲಿ ಅಂತ. ಮಾಲಕ್ರ ಇವು ನಿಮ್ಮ ಅನ್ರಿ?
ಹಾ.
ಹಾ, ಇವು ಎರಡು ಮರಿ ಹೆಂಗ್ ಐತ್ರಿ? ಎರಡು ಚೆನ್ನಾಗಿದಲ್ಲ, ಹೆಂಗ್ ಐತ್ರಿ ಅವು?
ಹಾ. ಅವು ಹನ್ನೊಂದುವರೆ ಹಂಗ ಹೇಳ್ತೀನಿ ನಾನು.
ಹನ್ನೊಂದುವರೆ ಹಂಗ. ಹ್ಮ್ ನಡ್ದಾವನ್ರಿ?
ಹಾ, ನಡ್ದಾವ್ರಿ.
ಎಷ್ಟು ತನಕ ಕೇಳ್ತಾ ಇದಾರ?
ಹತ್ತು ಸಾವಿರ ಹಂಗ ಕೇಳ್ತಾರ್ರಿ.
ಹತ್ತು ಸಾವಿರ ತನಕ ಕೇಳತ್ತಾರ. ಮತ್ ಫೈನಲ್ ಎರಡು ಮರಿ ಹೆಂಗಾದ್ರೆ ಕೊಡ್ತೀರಿ?
ಹನ್ನೊಂದುವರೆ ಹಂಗಾದ್ರ ಕೊಡ್ತೀನಿ.
ಹನ್ನೊಂದುವರೆ ನೋಡ ಸರ್, ಇವು ಹನ್ನೊಂದುವರೆ ಬಂದ್ರೆ ಕೊಡ್ತಾರ ಅಂತ ನೋಡ್ರಿ ಎರಡು ಮರಿ. ಇವು ಚೆನ್ನಾಗದ ನೋಡ್ರಿ.
ಅವನೇನ್ ಸಮಯ ಬಾ ಏನ್ ಮರ್ಯಾದೆ.
ಇವು ಹೆಂಗೈತ್ರಿ?
ನಾನ್ ನಿನಗೆ ಮೂವತ್ತ ಎರಡು ಹೇಳಿ.
ಮೂವತ್ತೆರಡ ಅಂದ್ರ ಒಂದೊಂದ್ ಮರಿ ಹದಿನಾರು ಸಾವಿರ. ಹಾ, ಫೈನಲ್ ಏನ್ ಬಂದ್ರೆ ಕೊಡ್ತೀರಿ? ಫೈನಲ್ ಏನ್ ಬಂದ್ರೆ ಕೊಡ್ತೀರಿ?
ಬರ್ಲ ಮೂವತ್ತೆರಡು ಬಂದ್ರೆ ಕೊಡೋದ್ರಿ.
ಇಪ್ಪತ್ತೆಂಟು ಅಂದ್ರ ಒಂದೊಂದ್ ಮರಿ ಹದ್ನಾಲ್ಕು ಸಾವಿರ ನೋಡೋ. ಇವು ಜೋಡಿಗೆ ಇಪ್ಪತ್ತೆಂಟು ಸಾವಿರ ಬಂದ್ರೆ ಕೊಡ್ತೀನಿ ಅಂತ ನೋಡ್ರಿ. ಅಂದ್ರ ಒಂದೊಂದ್ ಮರಿಗೆ ಹದಿನಾಲ್ಕು ಸಾವಿರ ಬಂದ್ರೆ ಕೊಡ್ತೀನಿ ಅಂತ ನೋಡ್ರಿ. ಇಲ್ಲೊಂದ್ ಐತ್ ನೋಡ್ರಿ ಸಣ್ಣ ಉಣ್ಣಿ, ಬಾಳ ಚಂದ ಐತ್ ನೋಡ್ರಿ ಮರಿ.
ಮರಿ ಹುಟ್ಟಿ ಚಂದ ಜಾತಿ ಮರಿ.
ಇವು ಕೆಂದ ಕೆಂದ ಮರಿ ಅದು, ಇದು ಎಳಗ ಐತಿ. ಅದ ಇದು ಹೆಂಗ್ ಐತ್ರಿ ಇದೊಂದ?
ಯಾವ್ದ್ರಿ?
ಇದು ಒಂದ?
ಬೆಳೆದ್ರೆ ಅದು ಹದಿನಾಲ್ಕುವರೆ ಹೋದ್ರಿ, ಹನ್ನೆರಡುವರೆ ಬಂದು.
ಹಾ, ಹದಿನಾಲ್ಕೂವರೆ ಹೇಳ್ತೀರಿ, ಹನ್ನೆರಡುವರೆ ನೋಡ ಸರ್.
ಹಾ, ಹನ್ನೆರಡುವರೆ ಬಂದು ಕೊಡುದು.
ಹದಿನಾಲ್ಕೂವರೆ ಹೇಳ್ತಾರಂತ, ಹನ್ನೆರಡುವರೆ ಬಂದ್ರೆ ಕೊಡ್ತಾರಂತ ನೋಡ್ರಿ.
ಎರಡ್ ಸಾವಿರ ಡಿಫ್ರೆನ್ಸ್ ಬಿಡ್ತೀವಿ, ಎರಡ್ ಸಾವಿರ ಡಿಫ್ರೆನ್ಸ್ ಬಿಡ್ತೀವಿ.
ಮರಿ ಹೈಟ್ ಅಲ್ಲಿ ಅಂತ ಚೆನ್ನಾಗೈತಿ, ವಯಸ್ಸಿನಾಗ ಎಳಕಿರ್ತಲ್ಲ, ಹಂಗಾಗಿ ಆ ಸ್ವಲ್ಪ ದುಬಾರಿ ಆಗತ್ತೆ ನೋಡ್ರಿ. ಒಂದ್ ರೇಟ್ ಮಾಡಿ ತೊಗೊಳಕ್ ಅಡ್ಡಿ ಇಲ್ಲ.
ಹೇಳ, ಹದಿನಾಲ್ಕುವರೆ ಹೇಳೋದು, ಹನ್ನೆರಡುವರೆ ಬಂದು ಕೊಡುದು ನೋಡ. ಎರಡ್ ಎರಡ್ ಸಾವಿರ ಡಿಫ್ರೆನ್ಸ್ ಬಿಡ್ತೀವಿ.
ಹಾ ಹಾ ಇವು ಇವು ಕೆಂದ ಮರಿ ಏನ್ ಹೇಳ್ತೀರಿ?
ಡಿಸ್ಕೌಂಟ್. ಯಾವ ಬೇಕು? ಮೂರು ಬೇಕಾ, ಒಂದೇ ಬೇಕಾ?
ಇದು ಇದು ಒಂದ್ ಹೇಳ್ರಿ.
ಅದು ಒಂದು ಹದಿನ ಹದಿನೈದುವರೆ ಹೇಳೋದು, ಹದಿನಾಲ್ಕುವರೆ ಬಂದು ಕೊಡುದು ನೋಡಪ್ಪ.
ಹದಿನೈದುವರೆ ಹೇಳುದು, ಹದಿನಾಲ್ಕುವರೆ ಬಂದ್ರೆ ಕೊಡೋದು.
ಹಾ, ಹದಿನಾರು ಹದಿನೈದುವರೆ ಹೇಳೋದು, ಹದಿನಾಲ್ಕುವರೆ ಬಂದು ಕೊಡುದು.
ಹಾ ಹಾ ನೋಡ ಸರ್, ಅದು ಹದಿನಾಲ್ಕುವರೆ ಬಂದ್ರೆ ಕೊಡ್ತೀನಿ ಅಂತ ನೋಡ್ರಿ ಅಜ್ಜಾರ್.
ಜಾತಿ ಮರಿ ನೋಡ. ಯಾಕೆ ಹಿಡಿಯ ನಮ್ಮ ಹಿಡಿಕ?
ಜಾತ್ಯಾನ ಮರಿ
ಹದಿನೈದು ಹದಿನ ಹದಿನೈದುವರೆ ಬರುದು, ಹದಿನಾಲ್ಕುವರೆ ಬಂದು ಕೊಡುದು ನೋಡು.
ತೋರಿ, ನಿಮ್ಮನ್ನ ತೋರಿಸ್ತೀನಿ.
ಜಾತಿ ಮರಿ ಅಷ್ಟು ಕರೆಕ್ರು ಹೊಟ್ಲಿ ಹುಟ್ಟಿದ್ದೀವ, ಯಾವ್ದು ಹೊಟ್ಲೆ ಇಲ್ಲ.
ಹಾ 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 ಈ ಕಡೆ ಎಲ್ಲ ಅದ ನೋಡ್ರಿ ಕೆಂಗ್ರಿ.
ಬತ್ತಿ ಹಾಕ್ಬೇಕು ನೀನು ನೀನು. ಅವ್ರ ಮಾಲ್ ಐತಿ, ಮಾಡ್ತಾರೆ.
ಹುಟ್ಟಿ ನನ್ನ ಮಗ ಹುಟ್ಟಿನ ಕಾಯಿ ಕೊಟ್ರ ಮಾತ್ರ.
ಇವತ್ತ ಕೆಂಗೂರಿನ ಬಾಳ ಬಂದೈತಿ ನೋಡ್ರಿ. ಕೆಂಗೂರಿ ಬಂದೈತಿ, ವಾಪಸ್ ಎಳಗ ಬಂದೈತಿ. ಏನ ತಗೊಂಡ್ರಿ ನೀವು? ಏನ್ ತಗೊಂಡ್ರಿ ಕೊಡೋದು?
ಇಲ್ಲ, ತೊಗೊಂಡಿವ್ರಿ.
ತಗೊಂಡ್ರಿ ನಾನು ಹೆಂಗ ಹೆಂಗ ಎಷ್ಟಕ್ಕ ಅದನ್ನ?
ಇದೆ ರೀ.
ಎಷ್ಟ್ ಕೊಟ್ರಿ?
ಇದು ಹತ್ತು ಸಾವಿರದ ಆರ್ನೂರು.
ಇದು ಹತ್ತು ಸಾವಿರದ ಆರ್ನೂರು. ಇದೇನ?
ಇದೆ.
ಹಾ, ಹದಿನೈದು ಸಾವಿರ ನೋಡ.
ಇದು ಹದಿನೈದು ಸಾವಿರ ಬೀಳುತ್ತೆ.
ಇವ್ರು ತಗೊಂಡ್ರ ಅಂತ ನೋಡ್ರಿ ಅನ್ನಾರು. ಅದು ಹದಿನೈದು ಸಾವಿರ ಆಗೈತೆ ಅಂತ, ಇದು ಹತ್ತು ಸಾವಿರದ ಆರ್ನೂರ ಆಗೈತೆ ಅಂತ ನೋಡ್ರಿ. ಇಲ್ಲೊಂದಿಷ್ಟು ಅದ ನೋಡ್ರಿ. ಇವು ಮರಿ ಚೆನ್ನಾಗದ ನೋಡ್ರಿ. ಬರೇನ ದೊಡ್ಡ ಮರಿ ಮಾರ್ಕೆಟ್ ಮುಗಿಯಾಕ ಬಂದೈತಿ. ಒಂದ್ ಸ್ವಲ್ಪ ಲೇಟ್ ಆಗಿ ಬಂದಿನಿ. ಕೇಳಂಬರ್ರಿ ದೊಡ್ಡ ಮರಿ ಮಾರ್ಕೆಟ್ ಯಾವ ತರ ಐತಿ. ಅಣ್ಣ, ಎಷ್ಟೆಲ್ಲ ಇದೆ?
ಎರಡಲ್ಲಿ.
ಎರಡಲ್ಲ. ಎರಡಲ್ಲಿ ಬಂದ್ ಎಷ್ಟ್ ತಿಂಗಳ ಐತ್ರಿ? ಎಷ್ಟ್ ತಿಂಗಳ ಐತಿ ಎರಡಲ್ಲಿ ಬಂದ?
ಈಗ
ಈಗ ಜಸ್ಟ್ ಅಲ್ಲ ಹೋಗೈತೇನ? ಏನ್ ಹೇಳ್ತೀರಿ ಅಬ್ಬರ?
ಮೂವತ್ತು.
ಮೂವತ್ತು ಸಾವಿರ. ಹ್ಮ್ ಕೇಳತ್ತಾರೇನ್ರಿ ಯಾರು?
ಹೇಳ್ತಾರೆ.
ಎಷ್ಟು ಜನ ಕೇಳತ್ತಾರ?
ಇಪ್ಪತ್ತಾರು, ಇಪ್ಪತ್ತೈದು.
ಇಪ್ಪತ್ತಾರು, ಇಪ್ಪತ್ತೈದು. ಮತ್ ಫೈನಲ್ ಏನಾದ್ರು ಕೊಡ್ತೀರಿ ಮಲಗ್?
ಇಪ್ಪತ್ತೆಂಟು ಬಂದ್ರೆ.
ಇಪ್ಪತ್ತೆಂಟು. ನೋಡ ಸರಿ ಮರಿ ಇಪ್ಪತ್ತೆಂಟು ಸಾವಿರ ಬಂದ್ರೆ ಕೊಡ್ತೀನಿ ಅಂತ ನೋಡ್ರಿ. ಎರಡಲ್ಲ. ವಾಪಸ್ ಇಲ್ಲೊಂದ್ ಐತ್ ನೋಡ್ರಿ ಎಳಗ. ಅದ ಎಷ್ಟಲ್ಲಿದೆ?
ಇದು ಆರಲ್ಲ.
ಆರಲ್ಲ. ಏನ್ ಹೇಳ್ತೀರಿ ಅಬ್ಬರ?
ಮೂವತ್ತೆಂಟು.
ಮೂವತ್ತೆಂಟು. ಫೈನಲ್ ಏನಾದ್ರು ಕೊಡ್ತೀರಿ?
ಫೈನಲ್ ಇಪ್ಪತ್ತಾರು ಆದ್ರೆ ಕೊಡು.
ಇಪ್ಪತ್ತಾರು ಸಾವಿರ. ನೋಡ ಸರಿ ಮರಿ ಇಪ್ಪತ್ತಾರು ಸಾವಿರ ಆದ್ರ ಕೊಡ್ತಾರ ಅಂತ ನೋಡ್ರಿ ಫೈನಲ್. ಆರಲ್ಲಿ ಮರಿ ನೋಡ್ರಿ, ನೋಡ್ತಿರ್ಬೋದು. ಇಲ್ಲೊಂದ್ ಐತ್ ನೋಡ್ರಿ ಎಳಗ.
ಎಲ್ಲ ಐತಿ ನಿಂದ.
ಇಲ್ಲಿ ಐತ್ ನೋಡ್ರಿ ಜಾಲ, ಚಂದ ಐತ್ ನೋಡ್ರಿ. ಯಾರ್ದೇನಿದು? ನಿಮ್ದು ಏನ್ ಹೇಳ್ತೀರಿ ಮಲಕ್ರಿ?
ಮೂವತ್ತೈದು.
ಎಷ್ಟಲ್ರಿ?
ಎರಡಲ್ಲಿ.
ಎರಡಲ್ಲ. ಎರಡಲ್ಲಿ ಬಂದ್ ಎಷ್ಟ್ ತಿಂಗಳ ಐತಿ?
ಅಲ್ಲ ಹಾಕೈತಿ.
ಈಗ ಜಸ್ಟ್ ಆಗೈತಿನ? ಈಗ ಜಸ್ಟ್ ಆಗೈತೆ ಅಂತ ನೋಡ್ರಿ. ಅಲ್ಲ ಜಾಲ್ ಮರಿ. ಹಾ, ನಡತ್ತೇನ್ರಿ ವ್ಯಾಪಾರ?
ಹ್ಮ್
ಎಷ್ಟ್ ಎಷ್ಟು ತನಕ ಕೇಳ್ತಾ ಇದ್ರಿ ಮಲಕ್? ಇಪ್ಪತ್ತೈದಕ್ಕ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ?
ಮೂವತ್ತಾರು ಕೊಡ್ತೀನಿ ಅಂತ ಹೇಳಿ.
ಮೂವತ್ತು ಸಾವಿರ. ನೋಡ ಸರಿ ಮರಿ ಮೂವತ್ತು ಸಾವಿರ ಆದ್ರೂ ಕೊಡ್ತಾರಂತ ನೋಡ್ರಿ. ಎರಡಲ್ಲಿ ಚೆನ್ನಾಗೈತೆ ನೋಡ್ರಿ. ಬ್ಲ್ಯಾಕ್ ಅಂಡ್ ವೈಟ್ ಪ್ಯಾಚರ್ ಒಳಗ ತೊಳಕ್ ಅಡ್ಡಿ ಇಲ್ಲ ಮರಿ.
ಯೂಟ್ಯೂಬ್ ಹಾಕ್ತಾರೆ.
ಮುಗಿದ ಸ್ವಲ್ಪ ಗಾಡಿದ ಹಾಕ್ರಿ ಸೌಕರ.
ಇವು ಮುಗ್ದನ್ರಿ? ಮುಗ್ದು ಹೆಂಗ ಹೆಂಗ ಅದ್ರಿ?
ಅವೆಲ್ಲ ಮುಗ್ದವ್ರಿ. ಇದು ಇಪ್ಪತ್ತಾರವ್ರಿ ಐತ್ರಿ.
ಹಾನ.
ಇದು ನಲವತ್ತೊಂದು ಸಾವಿರ ರೂಪಾಯಿ ಐತ್ರಿ ಇದು.
ನಲವತ್ತೆಂಟು ಸಾವಿರ. ಎಷ್ಟಲ್ಲ ಏನದು?
ಹಾ, ಇದು ಎರಡಲ್ರಿ ಇದು.
ಎರಡಲ್ಲನ? ಎರಡಲ್ಲಿ ಬಂದ್ ಎಷ್ಟು ತಿಂಗಳ ಆಯ್ತಂತ?
ಈಗ ಹೊಸ ಬಾಯಿ ರೀ, ಒಂದು ದೇಡ್ ತಿಂಗಳು ಆಟದ ಮರಿ ಇದು.
ಓ, ಆಟದ ಮರಿ ಕಣಗಿನಾಗ ಅಂತಾನೆ.
ಕಣ ಆಗ್ಯಾವಂತ, ಅಲ್ಲೆಲ್ಲ ಕಣ ಆಗ್ಯಾವಂತ.
ಹಾನ, ಸೈಜ್ ದೊಡ್ಡ ಸೈಜ್ ಐತಲ್ಲ, ಹಂಗಾಗಿ ರೇಟ್ ನಲವತ್ತೆಂಟಕ್ಕೆ ಐತಲ್ಲ.
ಹ್ಮ್.
ನೋಡೋ ಸರ್, ನಲವತ್ತೆಂಟು ಸಾವಿರಕ್ಕೆ ಐತಂತ ನೋಡ್ರಿ ಆ ಮರಿ.
ನೋಡ್ತಿರ್ ಏನ ಹೆಂಗೈತೆ ಇವತ್ತಿನ ವ್ಯಾಪಾರ?
ಇವತ್ತಿನ ವ್ಯಾಪಾರ ಸ್ವಲ್ಪ ರೇಟ್ ಜಾಸ್ತಿ ಐತ್ರಿ, ಪರವಾಗಿಲ್ಲ, ತಗಂಗಿಲ್ಲ.
ರೇಟ್ ಜಾಸ್ತಿನೇ ಐತಿ, ಮರಿ ಚೆನ್ನಾಗ್ ಬಂದವು.
ಹಾ, ಚಲೋ ಬಂದವ್ರಿ.
ಆ ನೋಡೋ ರೇಟು ಜಾಸ್ತಿನೇ ಐತೆ ಅಂತಾರ. ಆ ಮರಿ ಚೆನ್ನಾಗ್ ಬಂದವ ಅಂತಾರ ನೋಡ್ರಿ ಮಾಲಕ್. ಇಲ್ಲೊಂದ್ ಐತಿ ನೋಡ್ರಿ. ಹಾ, ಎಷ್ಟಲ್ಲನ?
ಆರಲ್ಲ.
ಆರಲ್ಲ. ಏನ್ ಹೇಳತ್ರಿ ವ್ಯಾಪಾರ?
ನಲ್ವತ್ತೆಂಟು ಹೇಳ್ತೀವಲ್ಲ.
ನಲವತ್ತೆಂಟು ನಡದತ್ತೇನ್ರಿ?
ಹೇಳ್ದವ್ರು.
ಎಷ್ಟು ತನಕ ಕೇಳ್ತದ?
ಮೂವತ್ತೈದಕ್ಕೆ ಹೇಳ್ತಾರೆ.
ಮೂವತ್ತೈದರ ತನ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ?
ನಲ್ವತ್ತು ನಲ್ವತ್ತು ಮ್ಯಾಲ ಬಂದ್ವಿ.
ನಲವತ್ತರ ಮ್ಯಾಗ ನೋಡ ಸರಿ ಮರಿ ನಲವತ್ತು ಸಾವಿರ ಮ್ಯಾಗ ಬಂದ್ರೆ ಕೊಡ್ತಾರಂತ ನೋಡ್ರಿ ಮಾಲಕ್. ಆರಲ್ ಮರಿ. ವಾಪಸ್ ಈ ಕಡೆ ಎಲ್ಲ ಅದ ನೋಡ್ರಿ ವೈಟ್ನ್ಯಾಗ ಎಳಗ. ವಾಪಸ್ ಇಲ್ಲೊಂದ್ ಐತ್ ಬರ್ರಿ. ಈ ಮರಿ ನೋಡ್ರಿ, ಈ ಮರಿ ಚೆನ್ನಾಗೈತ್ ನೋಡ್ರಿ. ಎಷ್ಟೆಲ್ಲ ಐತೆ ಗೊತ್ತಿಲ್ಲ, ಸುಮ್ ಇಲ್ಲಿ ಕೆಟ್ಟರ ಸುಮ್ ಪರಿಚಯ ಮಾಡ್ಕೊಡತ್ತೀನಿ. Black and white patch work ಐತ್ ನೋಡ್ರಿ ಬಲ್ಲ. ಇಲ್ಲೊಂದ್ ಮರಿ ಐತ್ ನೋಡ್ರಿ ಕರಿಗಣ್ಣು. ಏನ್ ಕೇಳತ್ತಾರನ್ರಿ ಮಲಕ್ರ?
ಹಾ, ಕೇಳಕತ್ತಾರ ಅವ್ರು.
ಹಾ, ಎಷ್ಟಲ್ರಿ?
ನಾಲ್ಕಲ್ಲ ಐತ್ರಿ.
ನಾಲ್ಕಲ್ಲ. ಎಷ್ಟ್ ಏನ್ ಹೇಳತ್ತೀರಿ ಅಬ್ಬರ?
ಮೂವತ್ತೆರಡು ಹೇಳಕತ್ತೀನಿ.
ಅವ್ರ ಏನ್ ಕೇಳಿದ್ರಿ ಮಾಲಕ್ರಿ?
ಇಪ್ಪತ್ತೆರಡು ಕೇಳ್ತಾರೆ.
ಇಪ್ಪತ್ತೆರಡಕ್. ಮತ್ ಫೈನಲ್ ಏನಾದ್ರು ಕೊಡ್ತೀರಿ?
ಇಪ್ಪತ್ತೈದಾರು ಕೊಡ್ತೀನಿ.
ಇಪ್ಪತ್ತೈದು ನೋಡ ಸರಿ ಮರಿ ಫೈನಲ್ ಇಪ್ಪತ್ತೈದು ಸಾವಿರ ಆದ್ರ ಕೊಡ್ತಾರಂತ ನೋಡ್ರಿ. ಈ ಕಡೆ ವ್ಯಾಪಾರ ನಡದೈತ್ ನೋಡ್ರಿ.
ಹೋ ಸಾಮಾನು ಸಾಮಾನು
ಈ ಮರಿ ನೋಡ್ರಿ ಕರಿಗಣ್ಣ ದೊಡ್ಡ ಸೈಜ್ ಐತಿ ನೋಡ್ರಿ.
ಹೋಗ ಕೊಡುವಾಗ ತೋಳ ಒಬ್ಬ ಇರ್ತಾನೆ,
ಎಷ್ಟಲ್ಲ ರೀ?
ತೋಳ ಒಬ್ಬ ಇರ್ತಾನೆ.
ಆರಲ್ಲಿ. ಹ್ಮ್, ನಡ್ದೈತಿನ. ಎಷ್ಟು ತನಕ ಕೇಳತ್ತಾರ ಮಾಲಕ್ರಿ?
ಅವರು ಮೂವತ್ತು ಅಂತಾರ, ನಾವು ಮೂವತ್ತೈದು.
ಎಣ್ಸದ ಏ ಎಣ್ಸನ ಒಂದು ಬೆಲೆ ಐತಿಲ್ಲ ಅವ್ರಿಗೆ.
ಹೌದೇನಾ?
ಸುಮ್ಮನೆ ದೂರ ದೂರ ಹೋಗಿ ಕೊಟ್ಟಿಲ್ಲ ನಾನು ಸುಮ್ಮ. ಎಣ್ಸನ ಒಂದ್ ಬೆಲೆ ಐತಿ.
ನೀವ್ ಎಷ್ಟಂದ್ರಿ ಫೈನಲ್?
ಆಗತ್ ಬಿಡ ಇಲ್ಲಿ.
ಮೂವತ್ತೈದು.
ಮೂವತ್ತೈದು ನೋಡ ಸರಿ, ಇವ್ರು ಮೂವತ್ತೈದು ಹೇಳಿದ್ರಂತ, ಅವ್ರು ಮೂವತ್ತರ ತನಕ ಕೇಳಾದ್ರಂತ ನೋಡ್ರಿ. ವ್ಯಾಪಾರ ಹೆಂಗ್ ನಡತ್ ನೋಡ್ರಿ, ಜೋರ್ ನಡತ್.
ಹದಿನೆಂಟು ಮಂದಿ ಇರ್ತಾರ. ಮೂವತ್ತೆರಡು ವ್ಯವಹಾರ ಮಾತಾಡ್ಕೇಸಿ ಮೂವತ್ತೈದು.
ಮೂವತ್ತೆರಡಕ್ ಕೇಳಕತ್ತಾರ ಅಂತ ನೋಡ್ರಿ ಅಮರಿನ.
ಈಗ ಹೊತ್ತೊಂಟ್ರೆ ನಮಗೂ ಬೇಕವ್ರು, ಹೊತ್ತೊಂಟ್ರೆ ಬೇಕವ್ರು. ಮೂವತ್ತು ಕೊಟ್ಬಿಡ್ರಿ ಹೋಗ್ಲಿ.
ಮೂವತ್ತೆರಡು ಕೇಳಕತ್ತರ.
ಅಯ್ಯೋ, ಮೂವತ್ತು ಮೂವತ್ತೆರಡು ಅಂತಾರ ನೋಡ್ರಿ ವ್ಯಾಪಾರ.
ಯಾವ್ದದ? ಬಿಡ್ರ ಹೋಗ್ಲಿ ಅವನವನು.
ಏ ಮೂವತ್ತಾರು ಬೇಡ, ಮೂವತ್ತೇಳು ಬೇಡ ತಪ್ಪದು.
ಹೋಲ್ ಬಿಡ್ರ, ನೆನಸ್ತಾರ ಕೊಡ್ರಿ ತಗ. ಏ ಕೊಡ್ರಿ ಕೊಡ್ರಿ ಕೊಡ್ರಿ, ಏನಾತ?
ಮೂವತ್ತಾರು ಬೇಡ. ಏ ಮೂವತ್ತೆಂಟು ಹೇಳತ್ತಿನ.
ಹಾ.
ಕುರಿಯಂದ್ ಇರ್ಬೇಕ್ರಿ.
ಹೇಳನಪ್ಪ ಅಂದಾಗ ಅವ್ರ
ಮೂವತ್ತೈದು ಆದ್ರ ಕೊಡುದು, ಇಲ್ಲ ಅಂದ್ರೆ ಇಲ್ಲ.
ಇಲ್ಲ ಅಣ್ಣ, ಕೊಲ್ಲ.
ಎನ್ಸ್ಕೋರ ಎನ್ಸ್ಕೋ
ಏ ಬೇಡ ಬೇಡ
ಮೂವತ್ತೈದು ಆದ್ರ ಇಲ್ಲ.
ಎನ್ಸ್ಕೋ.
ಬೇಡ ಬೇಡ, ಆಟ ಬೇಡ.
ಇಲ್ಲ
ಹಾಗಾದ್ರೆ ಮೂವತ್ತೆರಡು ಕೇಳ್ಯಾರ.
ಪಾಪ.
ಯಾರ್ ತಡೆ?
ಅದು ಏನೋ ಕ್ಯಾನ್ಸಲ್ ಆಗೋಂಗೈತಿ, ಬರ್ರಿ ಸುಮ್ನೆ ನಿಂತ. ಇಲ್ಲಿ ನೋಡ್ರಿ ಮರಿ, ಇದು ಎಷ್ಟಲ್ಲ? ಇದು ಆರಲ್ಲ ಏನ? ನೋಡ ಸರ್, ಇದು ಆರಲ್ ಮರಿ ಅಂತ ನೋಡ್ರಿ. ವೈಟ್ನಾಗ ವೈಟ್ ಗೊಂಬೈತಿ ಹೆಂಗೈತಿ ನೋಡ್ರಿ. ಹ್ಮ್ ಆಟದ ಮರಿ ಏನ? ಕಣಗೇನಾಗ್ಯಾವನ? ನಾಲ್ಕಲ್ಲ ಕಣಾಗೈತಿ. ಏನ್ ಹೇಳ್ತೀರಿ ವ್ಯಾಪಾರ ಇದು? ನಲವತ್ತೈದು. ಆ ಕೇಳಾಕತ್ತಾರೇನ್ರಿ? ಎಷ್ಟು ತನಕ ಕೇಳ್ತದ? ನಲವತ್ತಕ್ಕೆ ಕೇಳಾಕತ್ತಾರ. ಮತ್ತೆ ಫೈನಲ್ ಏನಾದ್ರು ಕೊಡ್ತೀರಿ? ನಲವತ್ತೈದು ಆದ್ರ ನೋಡ ಶ್ರೀ ಮರಿ ಫೈನಲ್ ನಲವತ್ತೈದು ಆದ್ರ ಕೊಡ್ತಾರಂತ ನೋಡ್ರಿ. ನಿಮ್ಮ ಹೆಸರು ಮಲಕ್ರ? ನಿಮ್ಮ ಹೆಸರು? ಮಾಂತೇಶ್.
ಮಾತೇಶ್ವರಿ ಕಾರಂಗ್ರಿ.
ಊರನ? ಸೂಳಿಬಾಯಿ. ಮಾಂತೇಶ್ ಸೂಳಿಬಾಯಿ ಅಂತ ನೋಡ್ರಿ. ಯಾರ ಪರಿಚಯ ಇದ್ರೆ ಅನ್ನೋರು ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲೊಂದೆರಡು ನಡ್ದ ನೋಡ್ರಿ. ಎಳಗ ದೊಡ್ಡ ಸೈಜ್ ಮರಿಗಳು ಅದ ನೋಡ್ರಿ.
ಮಾತಾಡತ್ತಾಗ
ಎಪ್ಪತ್ತು ಸಾವಿರ ದೊಡ್ಡ ಟಗರದವ್ರು.
ಹೆಂಗ ಫೈನಲ್ ಏನ್ ಏನ್ ನಡ ಏನ್ ನಡ್ದವ್?
ಹಿಂಗತೆ ಮತ್ತೆ ಏನ್ ಏನ್ ಅವು ಎಂಬತ್ತು ಬೇಡ,
ಜೋಡಿ ಅರವತ್ತೈದು ಸಾವಿರ ಮ್ಯಾಗ ಒಂದ್ ರೂಪಾಯಿ ಆದ್ರೆ ತಗೊಳಲ್ಲ ಅನ್ನತ್ತಾರ ನೋಡ್ರಿ. ಇವ್ರು ಎಂಬತ್ತು ಸಾವಿರ ಹೇಳಾಕತ್ತಾರ. ಅಂದ್ರ ಒಂದೊಂದ್ ಮರಿ ನಲ್ವತ್ತು ಸಾವಿರ ಲೆಕ್ಕ ಹೇಳತ್ತಾರ.
ಭಾಳ ಹೆಚ್ಚಿಗೆ ಎಪ್ಪತ್ತೈದು ಅಂದ್ ಬೇಡಪ್ಪ, ಎಪ್ಪತ್ತು ಕೊಡು ಅಂದೆ. ಮತ್ತೆ ಇನ್ನೂ ಏನಿಲ್ಲ ಈಗ ಎಪ್ಪತ್ತು ಕೊಡು ಅಂದೆ.
ಅಂದ್ರ ಇವ್ರು ಮೂವತ್ತೈದು ಸಾವಿರ ಇವ್ರು ಹೇಳತ್ತಾರ್ರಿ ಆ ಒಂದೊಂದ್ ಮರಿಗೆ.
ನಿನಗೇನಂತ ಹೇಳಿ ಅವ್ರಿಗೆ ದೇವರಲ್ಲಿ
ಅಂದ್ರ ಜೋಡಿಗೆ ಎಪ್ಪತ್ತು ಹೇಳಾಕತ್ತಾರ ಅವ್ರು, ಜೋಡಿಗೆ ಅರವತ್ತೈದರ ತನಕ ಕೇಳತ್ತಾರ ನೋಡ್ರಿ.
ಮತ್ತೆ ನಾವ ನಾವ ಅಲ್ವಾ, ನಾವೇನ್ ನಿನಗೇನು ಮೋಸ ಎಪ್ಪತ್ತು ಮಂದಿ
ಇಲ್ಲೊಂದ್ ಮರಿ ಐತ್ ಬರ್ರಿ, ದೊಡ್ಡ ಸೈಜ್ ಐತಿ ನೋಡ್ತೀವಿ. ಅಷ್ಟೇ ಅದ ಎಷ್ಟಲ್ಲ ಇದೆ?
ಆರಲ್ಲ.
ಆರಲ್ಲ. ಹ್ಮ್ ಏನ್ ಹೇಳತ್ತೀರಿ ಅಬ್ಬರ? ಒಂದು ಇಪ್ಪತ್ತು ನೋಡ ಸರಿ ಮರಿ ಒಂದು ಇಪ್ಪತ್ತು ಸಾವಿರ ಹೇಳತ್ತಾರ ನೋಡ್ರಿ ಮಾಲಕ್ರು ಅಜ್ಜಾರು. ನಡತೇನ್ರಿ ಮಾಲಕ್ರ ವ್ಯಾಪಾರ? ವ್ಯಾಪಾರ ನಡತೈತಿ?
ನಡ್ದತ್ರಿ.
ಎಷ್ಟು ತನಕ ಕೇಳ್ತದ್ರಿ?
ಅರವತ್ತೈದಕ್ಕೆ.
ಅರವತ್ತೈದು. ಫೈನಲ್ ಏನಾದ್ರು ಕೊಡ್ತೀರಿ?
ಅರವತ್ತೈದು.
ಎಂಬತ್ತೈದು ಆದ್ರ. ದೊಡ್ಡ ಸೈಜ್ ಐತ್ರ ಅದಕ್ಕಲ್ರಿ ರೇಟ್? ನೋಡ ಸರಿ, ಇದು ದೊಡ್ಡ ಸೈಜ್ ಐತಿ. ಆ ಎಂಬತ್ತೈದು ಸಾವಿರ ಬಂದ್ರೆ ಕೊಡ್ತೀನಿ ಅಂತ ನೋಡ್ರಿ ಅಜ್ಜಾರ್.
ಸೈಜ್ ಇಲ್ಲೊಂದ್ ಐತ್ ಬರ್ರಿ. ಅಂತ ಸೈಜ್ ಆಟಾವ್ಲಿ ನಮ್ಮ.
ನೋಡ್ರಿ, ಇದು ಇವತ್ತಿನ ಮಾರ್ಕೆಟ್ ಸ್ವಲ್ಪ ಜವಾರಿ ದೊಡ್ಡ ಮರಿ ತೋರ್ಸಕ್ಕಾಗಿಲ್ಲ, ಹಂಗಾಗಿ ನಿಮ್ಗೆ ಎಳಗ ಮರಿ ಮಾಹಿತಿ ಕೊಟ್ಟು ನೋಡೋದು ಸರ್. ಇಲ್ಲೊಂದ್ ಐತೆ ಅಂತ ಬರ್ರಿ. ಎರಡಲ್ಲ ಏನ್ರಿ ಇದು? ಎರಡಲ್ಲ ಏನ್ರಿ ಇದು ರೀ?
ಇದು ಆರಲ್ಲಿ.
ಆರಲ್ಲಿ. ಅದು ಎರಡಲ್ಲಿ ಏನ್ ಹೇಳತ್ತೀರಿ ವ್ಯಾಪಾರ?
ಅದಕ್ಕೆ ನಲವತ್ತೈದು ರೀ.
ನಲವತ್ತೈದು. ಹ್ಮ್ ಕೇಳ್ಯಾರೇನ್ರಿ?
ಕೇಳ್ತಾರೆ.
ಎಷ್ಟು ತನಕ ಕೇಳ್ತಾರೆ?
ಮೂವತ್ತೊಂದು, ಮೂವತ್ತೆರಡು ಕೇಳ್ಯಾರಿ, ಮೂವತ್ತೈದು ಅಂತ.
ಮೂವತ್ತೈದು. ನೋಡ ಸರಿ, ಇದು ಎರಡಲ್ಲಿ ಮರಿ ಮೂವತ್ತೈದು ಸಾವಿರ ಬಂದ್ರೆ ಕೊಡ್ತಾರಂತ ನೋಡ್ರಿ.
ವ್ಯಾಪಾರ ನಲವತ್ತೈದು ಹೇಳಿದ್ರ ಮೂವತ್ತೈದು ಬಂದ್ರೆ ಬಿಡುದು.
ಹಾ ಮಲಕ್ರ, ನಿಮ್ಮೂರ್ ಮಲಕ್ರ?
ಹಾ, ಸುಳಿಬೇರಿ.
ನಿಮ್ಮೂರ್ ಯಾವ್ದು? ಸೂಳಿಬಾಯಿ. ನಿಮ್ಮ ಹೆಸರು?
ಪರ್ಸಪ್ಪ.
ಪರ್ಸಪ್ಪ. ಸೂಳಿಬಾಯಿ ಪರ್ಸಪ್ಪ ಅನ್ನೋದ್ ನೋಡ್ರಿ ಇದು ಮರಿ. ಹಂಗ ಯಾರು ಬೇಕಾದ್ರೆ ಅನ್ನೋರು ಪರಿಚಯ ಇದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು.
ಬರ್ರಿ, ಈ ಕಡೆ ಎಲ್ಲ ಲಾಟಕ್ ಲಾಟ್ ಎಳಗ ಮರಿಗಳದಾವ. ನಿಮ್ಗೆ ಗೊತ್ತಿರ್ಬೋದು, ಇಲ್ಲೆಲ್ಲ ವ್ಯಾಪಾರ ನಡೀತದ ಅದೇ ಜಾಗ. ಸ್ವಲ್ಪ ಬಿಸಿಲು ಬಿದ್ದೈತಿ, ನೋಡಂಬರ್ರಿ ಮರಿನ. ಹೇಳ್ರಿ ಮಾಲಕ್ರ.
ಒಂಬತ್ತುವರೆ.
ಒಂಬತ್ತುವರಿ ಫಿಕ್ಸ್ ರೇಟ್ ಏನ ವ್ಯಾಪಾರ ಹೇಳಂಗಿಲ್ಲ ಏನಿಲ್ಲ.
ಫಿಕ್ಸ್ ಹೇಳ್ತೀವಿ ಸ್ವಲ್ಪ.
ಹಾ, ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀರಿ. ನೋಡೋ ಸರ್, ಹೆಚ್ಚು ಕಮ್ಮಿ ಮಾಡಿ ಕೊಡ್ತಾರ ಅಂತ ನೋಡ್ರಿ. ವ್ಯಾಪಾರ ಆದ್ರೆ ಎಷ್ಟೇ ಐತ್ರಿ?
ಒಂಬತ್ತುವರೆ ಹೇಳುದು, ಒಂಬತ್ತು ಬಂದ್ರೆ ಕೊಡು.
ಹಾ, ಒಂಬತ್ತು ಸಾವಿರ ಬಂದ್ರೆ ಕೊಡೋದು. ನೋಡೋ ಸರ್, ಒಂಬತ್ತು ಸಾವಿರ ಬಂದ್ರೆ ಕೊಡ್ತಾರ ಅಂತ ನೋಡ್ರಿ. ಎಷ್ಟದ ಮಾಲಕ್ರ ಮರಿಗಳು?
ಇಪ್ಪತ್ತೈದು.
ಇಪ್ಪತ್ತೈದು. ಇಪ್ಪತ್ತೈದು ಎಷ್ಟಾಗಂತ ನೋಡೋ ಸರ್, ಇಪ್ಪತ್ತೈದು ಮರಿಗಳು ಅದಾವ ಅಂತ ನೋಡ್ರಿ. ನೋಡ್ತೀವಿ, ಚೆನ್ನಾಗದ ನೋಡ್ರಿ. ಹೈಟ್ ಇಲ್ಲ ಅಂತ ತೊಳಕ್ ಅಡ್ಡಿಲ್ಲ. ಒಂಬತ್ತು ಸಾವಿರ ಆ ತರ ಮಗ ಫೈನಲ್. ಯಾಕ ಹೆಂಗೈತೆ ನೀವು ವ್ಯಾಪಾರ?
ಇವತ್ತು ಡಿಮ್ ಐತ್ರಿ.
ಡಲ್ ಐತಿ ನೋಡೋ ಸರ್, ವ್ಯಾಪಾರ ಡಲ್ ಐತೆ ಅಂತಾರ ನೋಡ್ರಿ ಮಾಲಕರು. ಆ ನಿಮ್ಮ ಹೆಸರು ಏನೈತೆ ಹೇಳ್ರಿ? ಹನುಮಂತ. ನಿಮ್ಮ ಹತ್ರ ಇರ್ತಾವಲ್ಲ ಈ ಮರಿ? ಆ ಇಪ್ಪತ್ತೈದು ಮರಿಗಳು ಅದಾವ ನೋಡ್ರಿ ಹನುಮಂತರ ಹತ್ರ. ಯಾರ ಬೇಕಾರ ಚಿನ್ನಾಪುರ ಅಲ್ಲ, ಚಿಲ್ಲಾಪುರ ಐಹೊಳೆ ಹತ್ರ ಯಾರು ಬೇಕಾರ ಅನ್ನೋರ್ ಕಾಂಟ್ಯಾಕ್ಟ್ ಮಾಡ್ಬೋದು ನೋಡ್ರಿ.
ಬಿಜಾಪುರ ಐಹೊಳೆ.
ಎಲ್ಲಾ ಚೆನ್ನಾಗದ ನೋಡ್ರಿ ಮರಿ. ಬೇಕಾದ್ರ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ರಿ. ಈ ಕಡೆ ಎಲ್ಲ ಅದ ನೋಡ್ರಿ ಲಾಟಕ್ ಲಾಟ್. ಇಲ್ಲೊಂದ್ ಎರಡು ಅದ ನೋಡ್ರಿ. ಅಣ್ಣ, ಹೆಂಗ ಹೇಳ್ತೀರಿ ವ್ಯಾಪಾರ ಹಚ್ಚಿ?
ಹನ್ನೊಂದುವರೆ ರೀ.
ಹನ್ನೊಂದುವರಿ ನಡೆದವನ್ರಿ?
ಹಾಂ ರೀ.
ಎಷ್ಟು ತನಕ ಕೇಳ್ತದ್ರಿ?
ನಾವು ಒಂಬತ್ತು ಕೇಳ್ತಾರೆ.
ಒಂಬತ್ತಕ್ಕೆ. ಮತ್ತೆ ಫೈನಲ್ ಏನಾದ್ರು ಕೊಡ್ತೀರಿ ನಾ?
ನಾವು ಏನು ಹತ್ತುವರೆ.
ಹತ್ತುವರಿ ನೋಡೋದ್ರಿ, ಫೈನಲ್ ಹತ್ತುವರಿ ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ ಮಾಲಕ್. ಇಲ್ಲೊಂದ್ ಎರಡು ಅದ ನೋಡ್ರಿ, ಚೆನ್ನಾಗದಾವು. ಏನ ಹಂಗ ಹೇಳ್ತೇನೆ ಅಪ್ಪರಿ?
ಇವು ಹದಿಮೂರುವರೆ ಸಾವಿರ ನೋಡೋಣ.
ಹದಿಮೂರುವರೆ ಸಾವಿರ ನಡೆದವನ್ರಿ?
ಹನ್ನೆರಡುವರೆ ನಡೆದವು.
ಹನ್ನೆರಡುವರೆ ನಡೆದ. ಮತ್ತೆ ಫೈನಲ್ ಏನಾದ್ರು ಕೊಡ್ತೀರಿ?
ಹನ್ನೆರಡುವರೆ ಆದ್ರೆ ಕೊಡ್ದಾನ.
ಅಷ್ಟ ಅಷ್ಟ ಬಂದ್ರೆ ಕೊಡ್ತೀರಿ ನೋಡೋ. ಹನ್ನೆರಡುವರೆ ಬಂದ್ರೆ ಕೊಡ್ತಾರಂತ ನೋಡ್ರಿ. ನಡೆದಿದ್ದು ಹನ್ನೆರಡುವರಿನ?
ಹದಿಮೂರುವರೆ ಸಾವಿರ ಹಿಡಿದು ಹನ್ನೆರಡುವರೆ ಸಾವಿರ ಹಂಗೆ ಕೊಡೋದನ.
ಹನ್ನೆರಡುವರೆ ಸಾವಿರ ಹಂಗ್ ಕೊಡ್ದೇವ. ಹ್ಮ್ ಹ್ಮ್ ನೋಡಸ್ರಿ, ಹನ್ನೆರಡುವರೆ ಸಾವಿರ ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ ಮಾಲಕ್. ನೋಡ್ತಿರ್ಬೋದು, ಇಲ್ಲೆಲ್ಲ ಜವಾರಿ ಮರಿಗಳು ನೋಡ್ರಿ. ವಾಪಸ್ ಆ ಕಡೆ ಎಲ್ಲ ಎಳಗ ಮರಿ ಅದ ನೋಡ್ರಿ ಲಾಸ್ಟ್ನ್ಯಾಗ. ಬರ್ರಿ, ಇಲ್ಲಿ ಒಂದ್ ಸ್ವಲ್ಪ ಕೇಳೋಣ ಬರ್ರಿ. ಇಲ್ಲಿ ಬ್ಲ್ಯಾಕ್ ಅಂಡ್ ವೈಟ್ ಪ್ಯಾಚ್ ಅದ ನೋಡ್ರಿ.
ಹಾ, ಮೂರ್.
ಮಾಲಕ್ರ ಹೆಂಗ್ ಹೇಳತ್ರಿ ಇವು?
ಇವು ಹದಿನಾರುವರೆ ಹೇಳ್ತಿ ಮಾಲಕ.
ಜೋಡಿಗೇನ್ರಿ ಒಂದೊಂದಕ್ಕ?
ಒಂದೊಂದಕ್ಕೆ ರೀ ಸರ.
ಒಂದೊಂದಕ್ಕ ಜೋಡಿಗೆ ಸಿಗಲ್ಲಲ್ಲ.
ಹ್ಞೂ ರೀ, ಜೋಡಿ ಹೆಂಗ್ ಕೊಡ್ ಇಲ್ರಿ ಸರ, ಒಂದೊಂದಕ್ಕೆ ಹದಿನಾರುವರೆ ಸರ.
ಹದಿನಾರುವರೆ ನಡೆದ ಹನ್ರಿ. ಯಾರ ಕೇಳ ಎಷ್ಟ ತನಕ ಕೇಳ್ತದ್ರಿ?
ಕೇಳ್ಯಾರ ಸರ. ಇವ್ರು ಹತ್ತುವರೆ ಕೇಳ್ತಾರ ಸರ.
ಹಾ,
ನಾವು ಹದಿನೈದು ಸಾವಿರ ಕೇಳಿವ್ರಿ.
ಹೌದೇನ್ರಿ? ಫೈನಲ್ ಏನಾದ್ರು ಕೊಡ್ತೀರಿ ಎರಡಕ್ಕೆ ಎರಡು?
ಹನ್ನೆರಡುವರೆ ಯಾರು ಕೊಡ್ತೀರಿ ಲಾಸ್ಟ್.
ಹನ್ನೆರಡುವರೆಗೆ ಒಂದು ನೋಡ. ಮರಿ ಹೈಟ್ ಅಂತ ಚೆನ್ನಾಗದ ನೋಡ್ರಿ. ಬ್ಲ್ಯಾಕ್ ಅಂಡ್ ವೈಟ್ ಪ್ಯಾಚ್ ಅದಾವು. ಹನ್ನೆರಡುವರೆ ಆ ಬಂದ್ರೆ ಕೊಡ್ತೀನಿ ಅಂತಾರ ನೋಡ್ರಿ. ಆ ಮಾಲಕರ ನಂಬರ್ ಕೊಡ್ತೀನಿ, ಯಾರು ಬೇಕಾರ ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮ್ಮ ಹತ್ರ ಇದ್ರೆ ಕ- ಕೊಡ್ತೀರ?
ಓಕೆ, ಕೊಡ್ತೀವಿ.
ನಿಮ್ ನಂಬರ್ ಹೇಳ್ರಿ. Two six three nine seven double two one nine ನೋಡ್ರಿ, ಯಾರು ಬೇಕಾರ ಅವು ಎರಡು ಮರಿ ಕೇಳ್ಬೋದು ನೋಡ್ರಿ.
Six three nine seven double two one nine. Sir, ಕರ್ಕೊಂಬರ್ರಿ.
ನಾ ನಾವ್ ಬಂದ್ರೆ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀರೇನ? ನೋಡ್ರಿ, ನಾವ್ ಬಂದ್ರೆ ಹೆಚ್ಚು ಕಮ್ಮಿ ಬಂದ್ರೆ ಮಾಡಿ ಕೊಡ್ತಾರ ಅಂತ ನೋಡ್ರಿ. ಇವು ಯಾರ ಲಾಟಕ್ ಲಾಟ್? ಇವು ಯಾರನ? ನಿಮ್ಮ ಅಲ್ಲ, ಅವ್ರು ಅಲ್ಲ ಅಂತ ನೋಡಿ. ಇವು ಲಾಟಕ್ ಲಾಟ್ ಉಳ್ಕೊಂಡಿದ್ದಂಗ ಅದ ನೋಡ್ರಿ ಮರಿ. ಅವು ಮಾಲಕರಿದ್ರ ತಿಳಿಸಿ ಕೊಡ್ತಿದ್ದೆ. ಇಲ್ಲ, ಅವ್ರ ಯಾರು ನಿಮ್ಮ ಅವ್ರು ಅಲ್ಲ ಅಂತ ನೋಡ್ರಿ. ನೋಡ್ರಿ, ಇದೇ ತರದ ಮಾಹಿತಿಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.
ಸಿಗರಮ್ಮ ನಾವ ಹೇಳ್ತೀನಿ ಯಾಕೆ ಮಾಡ್ತಾನ.
ನಿಮ್ಗ ಪ್ರತಿ ವೀಕ್ ಮಾರ್ಕೆಟ್ ಮಾಹಿತಿನ ಆ, ಕೊಡ್ತಾ ಇರ್ತೀವಿ. ಈ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂದ್ರ ನೆಕ್ಸ್ಟ್ ಹಾಕೋ ಮರಿ ನಿಮ್ಗ ಆ ನೋಟಿಫಿಕೇಶನ್ ಮೂಲಕ ಬಂದ್ ತಲುಪ್ತದೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಕ್ತಾಯ ಮಾಡ್ತಾ ಇದ್ದೀನಿ ನೋಡ್ರಿ.